ಮಡಿಕೇರಿಯ ಮೈತ್ರಿ ಹಾಲ್ ಬಳಿಯ ರೈಫಲ್ ರೇಂಜ್ ರಸ್ತೆಯ ದುರಸ್ತಿ ಕಾರ್ಯ ಶುರುವಾಗಿದೆ. ಇಷ್ಟು ವರ್ಷ ಧೂಳು ಮಣ್ಣಿನಿಂದ ಕೂಡಿದ್ದ ರಸ್ತೆಗೆ ಮಂಗಳವಾರ ಬೆಳಗ್ಗೆ ಜಲ್ಲಿಕಲ್ಲುಗಳನ್ನು ತಂದು ಸುರಿಯಲಾಗಿತ್ತು. ಆದರೆ ರಸ್ತೆಯ ಎರಡೂ ಬದಿಯ ಮನೆಗಳ ಎದುರು ಖಾಲಿ ಬಿಟ್ಟು ಮಧ್ಯದಲ್ಲಿ ಮಾತ್ರ ರಸ್ತೆ ಅಭಿವೃದ್ಧಿಗೆ ಮುಂದಾಗಿರುವುದು ಅಲ್ಲಿನವರ ಆಕ್ರೋಶಕ್ಕೆ ಗುರಿಯಾಗಿದೆ. ಈ ನಡುವೆ ಸ್ವತಃ ನಗರಸಭೆ ಪೌರಾಯುಕ್ತರಿಗೆ ಮಾಹಿತಿಯ ಕೊರತೆ ಇರುವುದು ಎದ್ದು ಕಾಣ್ತಿದೆ. ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದ ಟಿಎಂ ಅಯ್ಯಪ್ಪ ಹಾಗೂ ರಸ್ತೆ ಬದಿಯ ಮತ್ತೊಂದು ಮನೆ ಎದುರು ದುರಸ್ತಿ ಕೆಲಸ ಕೈಗೊಂಡಿಲ್ಲ. ಜೊತೆಗೆ ರಸ್ತೆ ಕೆಲಸಕ್ಕೂ ಮುನ್ನ ಚರಂಡಿ ಮತ್ತು ಮೋರಿ ವ್ಯವಸ್ಥೆ ಸರಿಪಡಿಸಬೇಕಿತ್ತು. ಚರಂಡಿಯಲ್ಲಿ ಗಿಡಗಂಟಿಗಳು ಬೆಳೆದಿದ್ದು ಮೋರಿಯು ಮುಚ್ಚಿ ಹೋದಂತಿದೆ. ಹೀಗಿದ್ದಾಗ ರಸ್ತೆ ಕಾಮಗಾರಿ ನಡೆದರೆ ಮಳೆ ನೀರು ಹರಿಯಲು ಸಮಸ್ಯೆಯಾಗಲಿದೆ ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಮರ್ಪಕ ಕಾಮಗಾರಿ ನಡೆಸದೆ ಸರ್ಕಾರದ ದುಡ್ಡನ್ನು ಪೋಲು ಮಾಡ್ತಿದ್ದಾರೆ ಎಂದು ಸುಮಿತ್ರಾ ಅಯ್ಯಪ್ಪ ಕಿಡಿಕಾರಿದ್ದಾರೆ. ಈಗಿನ ವಾರ್ಡ್ ಸದಸ್ಯರು ಚುನಾವಣೆ ಸಂದರ್ಭ ಮತಯಾಚನೆಗೆ ಬಂದಿದ್ದು ಹೊರತುಪಡಿಸಿ ಇದುವರೆಗೂ ಇತ್ತ ತಿರುಗಿಯೂ ನೋಡಿಲ್ಲ. ದ್ವೇಷ ರಾಜಕಾರಣ ಮಾಡ್ತಿದ್ದಾರೆಂದು ಆರೋಪಿಸಿದ್ದಾರೆ.
ಇಲ್ಲಿ ಈಗ ರಸ್ತೆ ಕಾಮಗಾರಿ ಮಾಡ್ತಾ ಇದ್ದಾರೆ, ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಒಂದು ರಸ್ತೆ ಮಾಡಬೇಕಾದ್ರೆ ಒಂದು ಚರಂಡಿ ಮಾಡಿ ರಸ್ತೆ ಮಾಡಬೇಕು, ಇಲ್ಲ ರಸ್ತೆಗೆ ಮೋರಿ ಹಾಕಿ ಆಮೇಲೆ ಚರಂಡಿ ಮಾಡಬೇಕು. ಇದೇ ರೀತಿ ಮಾಡದೆ ಸರ್ಕಾರದ ದುಡ್ಡನ್ನು ವ್ರತ ಪೋಲು ಮಾಡ್ತಾ ಇದ್ದಾರೆ ಅರ್ಧಕ್ಕೆ. ಅದು ನಮ್ಮ ಮನೆ ಗಂಟ ರಸ್ತೆ ಇಲ್ಲ, ಅರ್ಧಕ್ಕೆ ಬೇರೆ ನಮ್ಮ ಮನೆಯಿಂದ ಒಂದು ಹತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ಇರ್ಬೋದು, ಅಷ್ಟಕ್ಕೆ ರಸ್ತೆ ಇಲ್ಲ, ಇಷ್ಟು ಬರೀ ಇಪ್ಪ ಇಷ್ಟಕ್ಕೆ ಮಾಡ್ತಾ ಇದ್ದಾರೆ. ಇದು ದ್ವೇಷ ರಾಜಕೀಯ ಅಪ್ಪಣ್ಣನವರು ಮಾಡ್ತಾ ಇರೋದು. ಈ ರೀತಿ ಮಾಡಬಾರ್ದು. ಯಾಕೆಂದರೆ ನಾವು ಕಂದಾಯ ಕಟ್ತೀವಿ, ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಕಂದಾಯ ಕಟ್ತೀವಿ. ಆಗ ನಮಗೆ ನೋವಿರೋದಿಲ್ವಾ? ನಾವಿಷ್ಟು ಕಂದಾಯ ಕಟ್ಟಿ ನಮಗೆ ಒಂದು ರಸ್ತೆ ಇಲ್ಲ ಅಂತ ಹೇಳಿದರೆ ಒಂದು ಮೂಲಭೂತ ಸೌಕರ್ಯ, ನಾವು ನಮ್ಮ ಮನೆಗೆ ಅದು ಮಾಡಿಕೊಡಿ ಇದು ಕೇಳ್ತಾ ಇಲ್ಲ, ಒಂದು ಮೂಲಭೂತ ಸೌಕರ್ಯ ರಸ್ತೆ ಮತ್ತು ಚರಂಡಿ. ಅದನ್ನು ಈ ರೀತಿ ಎಮ್ ಎಲ್ ಎ ಅವರು ಭರವಸೆ ಕೊಟ್ಟಿದ್ದಾರೆ, ಅವ್ರು ಮಾಡಿಕೊಡ್ತೀನಿ ಅಂತ. ಇದು ಅವರಿಗೆ ಗೊತ್ತಿಲ್ಲದೆ ಇವರು ದ್ವೇಷ ರಾಜಕೀಯ ಮಾಡ್ತಾ ಇರೋದು. ಎಮ್ ಎಲ್ ಎ ಅವರು ಏನು ಮಾಡಲ್ಲ, ಅವರು ಪಾಪ ಹೇಳಿದ್ದಾರೆ ನಾನು ರಸ್ತೆ ಚರಂಡಿ ಎರಡು ಮಾಡಿಕೊಡ್ತೀನಿ ಅಂತ. ಇದು ಅವರಿಗೆ ಗೊತ್ತಿಲ್ಲದೆ ದ್ವೇಷದ ರಾಜಕಾರಣ ಅಪ್ಪಣ್ಣನವ್ರು ಮಾಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸ್ಬೇಕು. ಯಾಕೆಂದರೆ ಅಲ್ಲಿ ಮೋರಿ ಹಾಕಿ ಈ ರಸ್ತೆನ ಕಂಪ್ಲೀಟ್ ಮಾಡಬೇಕು. ನಾವು ಯಾವ ಕಾಮಗಾರಿಗೆ ಅಬ್ಜೆಕ್ಷನ್ ಮಾಡೋದಲ್ಲ, ಒಂದು ಕರೆಕ್ಟಾಗಿ ಒಂದು ಕಾಮಗಾರಿ ಮಾಡಿ ಅಷ್ಟಕ್ಕೆ ಮಾಡಬೇಕು. ಇಲ್ಲಿ ಮಾಡಿ ಅಷ್ಟು ಮಾಡದಿದ್ರೆ ನೋಡಿದವರು ಏನಂತಾರೆ ಹೇಳಿ? ಬಂದವರು ಪ್ರತಿಯೊಬ್ಬರು ಹೇಳ್ತಾರೆ ಅದು ಯಾಕೆ ಇಲ್ಲಿ ನಿಮಗೆ ರಸ್ತೆ ಇಲ್ಲ ರಸ್ತೆ ಇಲ್ಲ ಅಂತೇಳಿ. ಇವರು ಮಾಜಿ ಉಪಾಧ್ಯಕ್ಷರು, ಇವರಿಗೆ ಈ ರೀತಿ ಮಾಡಿದರೆ ಇವರು ಜನಸಾಮಾನ್ಯ ಬೇರೆಯವರಿಗೆ ಯಾವ ರೀತಿ ಮಾಡ್ಬೋದು? ಇವರು ನಗರಸಭೆ ಮಾಜಿ ಉಪಾಧ್ಯಕ್ಷರಾದ ಟಿ ಎಂ ಅಯ್ಯಪ್ಪನವ್ರ ಮನೆಗೆ ರಸ್ತೆ ಇಲ್ಲ, ಬಾಕಿ ಇದ್ದ ಇಷ್ಟಕ್ಕೆ ರಸ್ತೆ. ಈ ರೀತಿ ಮಾಡಬಾರ್ದಲ್ಲ. ದ್ವೇಷ ರಾಜಕೀಯ ರಾಜಕೀಯ ಗೆಲ್ಲೋ ಗಂಟ ಮಾತ್ರ, ಗೆದ್ದ ಮಂತನ ರಾಜಕೀಯ ಮಾಡಬಾರ್ದು. ಎಲ್ಲರೂ ಸಮಾನರು. ಅದನ್ನು ಅಪ್ಪಣ್ಣನವ್ರು ತಿಳ್ಕೊಂಡು ಇದಕ್ಕೆ ಏನಾದರೂ ಒಂದು ಶೀಘ್ರವಾಗಿ ಮಾಡಲಿ, ಇಲ್ಲ ಕಾಮಗಾರಿ ನಿಲ್ಲಿಸಿ ಅಲ್ಲಿ ಚ ಮೋರಿ ಹಾಕಿ ರಸ್ತೆ ಮಾಡಲಿ. ಇಷ್ಟು ನಾವು ಚಿತ್ತಾರದಲ್ಲಿ ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ರೋಡ್ ಮುಂಚೆ ಹೇಗಿತ್ತು?
ಮೂರು ರಸ್ತೆನೇ ಇರಲಿಲ್ಲ ಮೇಡಮ್. ಏಳು ಎಂಟು ವರ್ಷದ ನಾವು ಬಂದು ಎಂಟು ವರ್ಷ ಆಗಿದೆ. ಎಂಟು ವರ್ಷದಿಂದ ಹಿಂದಿನ ಕೌನ್ಸಿಲರ್ ಶಿವಕುಮಾರಿ ಅವರಿಗೆ ಹೇಳಿದ್ವಿ ರಸ್ತೆ ಮಾಡಿಕೊಡಿ ಅಂತ, ಅವ್ರು ಮಾಡಿಕೊಟ್ಟಿಲ್ಲ. ಅಪ್ಪಣ್ಣನವ್ರಿಗೆ ಹೇಳಿದ್ವಿ ಪ್ರತಿ ಸಲ ಎಮ್ ಎಲ್ ಎ ಎಲೆಕ್ಷನ್ಗೆ ಅವ್ರು ಬರುವಾಗ ಸಹ ಹೇಳಿದ್ದೀವಿ ನಾವು ರಸ್ತೆ ಮಾಡಿಕೊಡಿ. ಮತ್ತು ಎಂ ಪಿ ಎಲೆಕ್ಷನಿಗೆ ಬರೋಕೆ ಓಟ್ ಕೇಳಕ್ಕೆ ಬರುವಾಗಲೂ ಹೇಳಿದ್ದೀನಿ, ನೋಡಿಯಪ್ಪ ನಮಗೆ ಅಲ್ಲಿ ಗಂಟೆ ರಸ್ತೆ ಮಾಡಿಕೊಡಿ, ನನಗೆ ಮಳೆಗಾಲ ಬಿಸಿಲುಗಾಲದಲ್ಲಿ ಧೂಳು ತೀರಾ ಮೇಲ್ಗಡೆ ಹಾಗೆ ನಾವಿಷ್ಟು ಖರ್ಚು ಮಾಡಿ ಮನೆ ಕಟ್ಟಿ ನೋಡಪ್ಪ ಇದು ವರ್ಷಕ್ಕೆ ಸಹ ಆಗೋದಿಲ್ಲ, ಅಷ್ಟು ಮಣ್ಣು ಬಂದು ಕೂರ್ತದೆ, ಒಂದು ರಸ್ತೆ ಮಾಡಿ ಕೊಡು ಅಂತ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಈ ರೀತಿ ಮಾಡ್ತಿರೋದು ತಪ್ಪಲ್ವಾ ಮೇಡಮ್?
ಅಷ್ಟೇ. ಈಗ ಇದಕ್ಕೆ ಅದಕ್ಕೆ ಸರಿಯಾಗಿ ಅವರು ಸ್ಪಂದನೆ ಕೊಡಬೇಕು. ಯಾರು ಒಂದು ಅವರು ದ್ವೇಷ ಮಾಡಬಾರ್ದು, ಪಕ್ಷ ಅಂತೇಳಿ ಮಾಡಬಾರ್ದು, ಒಂದು ಸ ಜನಸಾಮಾನ್ಯನಿಗೆ ಸಮಾನವಾಗಿ ಕಾಣಬೇಕು. ಈ ರೀತಿ ದ್ವೇಷ ರಾಜಕೀಯ ಮಾಡಬಾರ್ದು ಬಿ ಜೆ ಪಿಯವರು. ಇದು ಬಿ ಜೆ ಪಿ ಈಗ ಅಧ್ಯಕ್ಷರು ಬರ್ಬೋದಿತ್ತಲ್ಲ, ಉಪಾಧ್ಯಕ್ಷರು ಏನು ಮಾಡ್ತಾರೆ? ಬೇರೆಲ್ಲೆಲ್ಲ ಮಾತಾಡ್ತಾರೆ ಹಾಗೆ ಹೀಗೆ ಅಂತೇಳಿ. ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಗೊತ್ತಿಲ್ವ ಇದು ಆಗ್ತಾ ಇರೋದು? ಅವ್ರು ಬರಲಿ, ಅವ್ರು ಬಂದು ಇದು ನೋಡಿ ಅವರಿಗೂ ಗೊತ್ತಾಗಬೇಕು. ಅಧ್ಯಕ್ಷರು ಉಪಾಧ್ಯಕ್ಷರು ಈ ಕಡೆ ಬರೋದಿಲ್ಲ. ಇದು ಇನ್ನು ಯಾವಾಗ ಆಗ್ತದೆ? ಇವತ್ತು ರಾತ್ರಿ ರಾತ್ರಿ ನೋಡಿ, ಅಲ್ಲಿಗಿಲ್ಲ ರೋಡ್, ಇಲ್ಲಿಗಿಲ್ಲ, ಅಲ್ಲಿಗಿಲ್ಲ, ಇಷ್ಟಕ್ಕೆ ಮಾಡಿ ನೋಡಿ ದುಡ್ಡು ಸ್ಯಾಂಕ್ಷನ್ ಮಾಡ್ಕೊಂಡು ಇವ್ರು ಹೋಗ್ತಾರೆ, ಈ ರಸ್ತೆ ಕುಸಿದು ಹೋಗ್ತದೆ. ಈ ರೀತಿ ಮಾಡಬಾರ್ದು.
ಕಾಮಗಾರಿ ಕುರಿತು ಮಾಹಿತಿ ಪಡೆಯಲೆಂದು ವಾರ್ಡ್ ಸದಸ್ಯ ಅಪ್ಪಣ್ಣ ಅವರಿಗೆ ಚಿತ್ತಾರದಿಂದ ಐದಾರು ಬಾರಿ ಕರೆ ಮಾಡಿದ್ರೂ ಅವರಿಂದ ಪ್ರತ್ಯುತ್ತರ ಸಿಕ್ಕಿಲ್ಲ. ಬಳಿಕ ನಗರಸಭೆ ಪೌರಾಯುಕ್ತರನ್ನು ಭೇಟಿಯಾಗಿ ಅವರಿಂದ ಹೇಳಿಕೆ ಪಡೆಯಲು ಬಯಸಿದಾಗ ಕ್ಯಾಮೆರಾ ಎದುರು ಮಾತನಾಡಲು ನಿರಾಕರಿಸಿದ್ರು. ಶಾಸಕರ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಕೌನ್ಸಿಲರ್ ಅಪ್ಪಣ್ಣ ಅವರಿಗೂ ಇದಕ್ಕೂ ಸಂಬಂಧವಿಲ್ಲವೆಂದು ಹೇಳಿದ್ರು. ರೈಫಲ್ ರೇಂಜ್ ರಸ್ತೆಯಲ್ಲಿ ಬಾಕಿ ಉಳಿಸಿರುವ ಕೆಲಸವನ್ನು ತಕ್ಷಣ ಪೂರ್ಣಗೊಳಿಸಿ ಸಂಪೂರ್ಣ ರಸ್ತೆ ಸರಿಪಡಿಸಲು ಸೂಚಿಸುವುದಾಗಿ ಹೇಳಿದರು. ಆದರೆ ಕಾಮಗಾರಿ ಸ್ಥಳದಲ್ಲಿದ್ದ ಇಂಜಿನಿಯರ್ ಅವರನ್ನು ಸ್ಥಳೀಯರು ಪ್ರಶ್ನಿಸಿದಾಗ ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯ ಕಾಮಗಾರಿ ಎಂದು ತಿಳಿಸಿದ್ದಾರೆ. ನಲವತ್ತೈದು ಮೀಟರ್ ರಸ್ತೆ ದುರಸ್ತಿಯಾಗಲಿದ್ದು, ಉಳಿದ ಭಾಗದ ರಸ್ತೆಗೆ ಇನ್ಯಾವುದಾದರೂ ಅನುದಾನವನ್ನು ಬಳಸಲಾಗುವುದು ಎಂದಿದ್ದಾರೆ. ಒಂದೆಡೆ ವಾರ್ಡ್ ಸದಸ್ಯರ ವಿರುದ್ಧ ದ್ವೇಷ ರಾಜಕಾರಣದ ಆರೋಪ, ಮತ್ತೊಂದೆಡೆ ಅವರನ್ನು ಸಮರ್ಥಿಸಿಕೊಳ್ಳುವ ಪೌರಾಯುಕ್ತರಿಗೆ ಕಾಮಗಾರಿ ಬಗ್ಗೆ ಮಾಹಿತಿಯೇ ಇಲ್ಲ. ಸ್ಪಷ್ಟತೆ ಇಲ್ಲದಿದ್ದರೂ ಶಾಸಕರ ಅನುದಾನವೆಂದಿರುವ ಪೌರಾಯುಕ್ತರ ಹೇಳಿಕೆಯು ಜನತೆಗೆ ನಗರಸಭೆ ಮೇಲಿರುವ ಅಸಮಾಧಾನ, ಆಕ್ರೋಶಕ್ಕೆ ಪುಷ್ಟಿ ನೀಡಿದಂತಿದೆ.